ಏನೈತ್ರಿ ಸನ್ಸೆಟ್! ಇದನ್ನ ಎಂಜಾಯ್ ಮಾಡ್ಬೇಕಂದ್ರೆ ನೀವು ಬರ್ಬೇಕು ಜಲ್ಸಾ ರೆಸ್ಟೋರೆಂಟ್ ಮೇವಾಡಿ ವಿಲ್ಲ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಬಿಸಿಲು ಭಾಳ ಐತಿ. Day 2 ಇನ್ ಉದಯಪುರ ನೋಡ್ರಿ. ನಮ್ಮ ಬ್ಯೂಟಿಫುಲ್ ಹೋಟೆಲ್ ಆದಂಥ ಹೋಟೆಲ್ ಮೆವಾಡಿ ವಿಲ್ಲಾದಿಂದ ಈಗ ನಾವು ಹೊಂಟೇವಿ ಜಗದೀಶ್ ಟೆಂಪಲ್. ಸಿಟಿ ಪ್ಯಾಲೇಸ್ ಏನೈತಲ್ರಿ ಉದಯಪುರದ, ಅದ್ರ ಬಾಜುನೇ ಇರುವಂಥ ಜಗದೀಶ್ ಟೆಂಪಲ್ಗೆ. ಅಲ್ಲಿ ಹೋಗಿ ನಿಮ್ಗೆ ದರ್ಶನ ಮಾಡಿಸ, ಸಿಟಿ ಪ್ಯಾಲೇಸನ್ನ ಸಾಧ್ಯ ಆದ್ರೆ ಅದನ್ನು ತೋರಿಸಿ, ಆಮೇಲೆ ಇವತ್ತು ನಮ್ಮದು ಮಧ್ಯಾಹ್ನದ ಲಂಚ ಎಲ್ಲಿರುತ್ತೆ ಅಂತೇಳಿ ನೋಡೋಣಂತ. ನೋಡ್ರಿ, ನೀವು ಇಲ್ಲೇ ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ಮಸ್ತ್ ಲೇಕ್ ಪಿಚೋಲಾದ ವ್ಯೂ ಎಂಜಾಯ್ ಮಾಡಿರ್ತೀರಿ ಅಂತೇಳಿ ಅನ್ಕೋತೀವಿ. ನಮ್ದು ನಾಲ್ಕೂ ಬೈಕ್ ರೆಡಿ ಅದಾವ ಈಗ ಉದಯಪುರ್ನ ಎಕ್ಸ್ಪ್ಲೋರ್ ಮಾಡಾಕ. ನಮ್ಮ ಜೊತೆ ನೀವು ಡಿಜಿಟಲಿ ಮನ್ಯಾಗ ಕುಂತ ಎಕ್ಸ್ಪ್ಲೋರ್ ಮಾಡ್ತೀರ ಅಂತೇಳಿ ಅನ್ಕೋತೀನಿ. ನೋಡೋಣಂತ ಇವತ್ತು ಲೋಕೋ ಪೈಲಟ್ ಯಾರು ಇರ್ತಾರೆ ನಮ್ಮ ಜೊತೆ ಅಂತೇಳಿ. ಓ ಅನಿರುದ್ಧ ಭಯ ಫುಲ್ ಮಿಂಚಿಂಗ್ ಮಿಂಚಿಂಗ್. ಮತ್ತು ಇನ್ನೊಂದು ಹೇಳೋದು ಮರ್ತೀವಿ, ಉಷ್ಟ್ರು ನಾವು ರಾಜಸ್ಥಾನಿ ಲುಕ್ ಒಳಗದೇವಿ. ನಾನು, ಅನಿರುದ್ಧ ಭಯ್ಯ, ಸತ್ಯ ಅಣ್ಣ ಮತ್ತು ರಾಹುಲ್ ಭಯ್ಯ, ನಾಲ್ಕು ಮಂದಿ ಫುಲ್ಲಿಗೆ. ಹಾಂ, ರಾಖಿ ದೀದಿ ಮತ್ತು ದಿವ್ಯಾ ದೀದಿನೂ ರಾಜಸ್ಥಾನಿ ಲುಕ್ ಒಳಗದಾರ. ಸಂದೀಪ್ ಭಯ್ಯ ತಂದಿದ್ರ, ಬಟ್ ಅವ್ರದ್ದು ಸೈಜ್ ಕರೆಕ್ಟ್ ಆಗಲಿಲ್ಲ. ಇವ್ರು ನಮ್ಮ ಶ್ರೇಯಾಂಶ್ ಭೈ ಯಾಕೋ ಇದಾದಂಗೆ ಯಾರು ಮುಸ್ಕ ಹಾಕಿ ಕಿದರ್ ಯಾರು.
भाई क्या धूप है, भाई क्या धूप है।
ಇವರು ಭಾಳ ಒಂದು ಸ್ವಲ್ಪ ಹೆಂಗಂತಂದ್ರೆ ಅದು ಇರ್ತಾರೆ, ಎಲ್ಲ ಗ್ರೂಪ್ನಾಗ ಒಬ್ಬೊಬ್ರು ಇರ್ತಾರಲ್ರಿ, ನನ್ನ ಸ್ಕಿನ್ ಹಂಗಾಗತ್ತ, ನನ್ನ ಸ್ಕಿನ್ ಹಿಂಗಾಗತ್ತ ಅಂತೇಳಿ ಒಂದು ಸ್ವಲ್ಪ ಸ್ವಲ್ಪ ಮುಟ್ಟಿದ್ರ ಮುನಿ ಅಂತೇಳಿ. ಹಂಗೆ ಇವ್ರು ಮುಟ್ಟಿದ್ರ ಮುನಿ, ಎಲ್ಲದಕ್ಕೂ ಕೇರ್ ಮಾಡ್ಕೊಂತ ಇರ್ತಾರೆ. ಅದಕ್ಕೆ ಈಗ ಪೂರ್ತಿ ಮಕಾನು ಇದು ಮಾಡ್ಕೊಂಡ್ರೆ, ತಲೆನೂ ಇದು ಮಾಡ್ಕೊಂಡ್ರೆ ಡಸ್ಟ್ ಆಗಬಾರ್ದು ಅಂತೇಳಿ. ಡಿಪಾರ್ಟ್ ಆದೀವಿ ನೋಡ್ರಿ ಈಗ ಲೊಕೇಶನಿಗೆ. ಹಿಂಗೆ ಇದು ಭಾಳ ನನಗೆ ಹೆದ್ರಿಕೆ ಬರೋದ ಪಾಟ್. ಎಷ್ಟು ಸ್ಟೀಪ್ ಐತಿ ನೋಡ್ರಿ ಇದು. ಓ डर तो लगता है ना वो इधर से जाने में?
पहले पहले लगता था, अब नहीं लगता।
ओके।
बट हाँ, अगर गलती से ब्रेक फेल हो गए।
ವಾಪಸ್ ಇದನ್ನೇ ಬೇಕ್ರಿ, ಏನ್ರ ಬ್ರೇಕ್ ಕಾಲ ಹಚ್ಕೊಂತ ಹೋಗ್ಬೋದು. ವಾಪಸ್ ಬರ್ತಂದ್ ಗಾಡಿ ಮ್ಯಾಲೆ ಎದ್ದಂಗೆ ಆಗ್ಬಿಡುತ್ತೆ. ಹಿಂಗ ಹಿಂಗೆ ಹೊಕ್ಕಿರ್ತಾವಲ್ಲ, ಹಂಗೆ ಹಿಂಗೆ ಮೈ ಮೇಲೆ ಬಂದಂಗೆ ಆಗತ್ತೆ. ಹಿಂದೆ ಯಾರ ವೇಟ್ ಇದ್ದವ್ರು ಇದ್ರ ಮುಗ್ದೋ. ಓ LP Sab, ಆರಾಮ್ಸೆ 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 ಇದೆ.
आराम से ही है।
ಇದೇನಿದು ಓಲ್ಡ್ ಉದಯಪುರ ಐತಲ್ಲ, ಇಲ್ಲೆಲ್ಲ ನಿಮ್ಗೆ ಪೂರ್ತಿ ಸಣ್ಣ ಸಣ್ಣ ಸಂದಿಗಳು ನೋಡಕ್ಕೆ ಸಿಗ್ತಾವ್ರಿ. ಆ ಸಣ್ಣ ಸಣ್ಣ ಸಂದಿ ಒಳಗೆ ನಿಮ್ಗೆ ಅಂಗಡಿಗಳ, ನೀವು ಇಲ್ಲೇ ಬೈಕ್ ರೆಂಟ್ ಮಾಡ್ಬೋದು, ಶಾಪಿಂಗ್ ಮಾಡತ್ತಾರ ಶಾಪಿಂಗ್ ಮಾಡ್ಬೋದು. ಮತ್ತು ಸಂಧಿ ಸಂದ್ಯಾಗನ ನಿಮ್ಗೆ ಆಟೋಗಳು ನೋಡಕ್ಕೆ ಸಿಗ್ತಾವೆ ನೋಡ್ರಿ. ಬಟ್ ಇಲ್ಲಿ ಆಟೋ ಸಿಸ್ಟಮ್ ದೊಡ್ಡ ಆಟೋ ಬರ್ತಾವಲ್ಲ, ಅವು ಬರ್ತಾವೆ. ಓಲೋ ಬರ್ಮಡ್ರು ಇವ ಆಟೋ ನಿಮ್ಗೆ ಬರ್ತಾವೆ. ಹೋಟೆಲ್ ಬಾಬಾ ಪ್ಯಾಲೇಸ್ ಮುಂದನ ನಿಮ್ಗೆ the Jagadish temple ನೋಡಕ್ಕೆ ಸಿಗುತ್ತೆ ರೀ. ಓಂ ಜಗದೀಶ್ ಹರೇ ಅಂತೇಳಿ ಪೂರ್ತಿ the steep gradient ಮೇಲೆ ಐತಿ. ಬರ್ರಿ ಹೋಗೋಣಂತ ದೇವಸ್ಥಾನಕ್ಕೆ.
ಪೂಜೆ ನಡೆಯತೈತಿ ಇಲ್ಲೇ. ಇದೇ ಜಗದೀಶ್ ಟೆಂಪಲ್ ಬಿಲ್ಟ್ ಮಾಡಿದ್ದ ಮಹಾರಾಣಾ ಜಗತ್ ಸಿಂಗ್ ಅವ್ರಿ. 1600 ಕಾಲದಾಗ ಇದನ್ನ ಸ್ಟಾರ್ಟ್ ಮಾಡಿದ್ದಂಥ ಉದ್ದೇಶ ಏನಪ್ಪಾ ಅಂತಂತಂದ್ರೆ ವಿಷ್ಣುವಿನ ಪ್ರತಿಮೆನ ಒಂದು ಉದಯಪುರದೊಳಗೆ ಸ್ಥಾಪನೆ ಮಾಡ್ಬೇಕಂತೇಳಿ ಜಗನ್ನಾಥನ ರೂಪ ಒಳಗೆ ಜಗದೀಶ್ ಅನ್ನೋದು ಜಗನ್ನಾಥನ ಒಂದು ಸ್ವರೂಪ ರೀ. ಇಲ್ಲಿ ಜಗದೀಶ್ ಟೆಂಪಲ್ ಕೆ ಬಾರೆ ಮೇ ಕ್ಯಾ ಜಾನ್ತೆ ಹೋ ಆಪ್?
भगवान।
ಇದು ಪೂರ್ತಿ 32 ಮಾರ್ಬಲ್ ಅದ ಕನ್ಸ್ಟ್ರಕ್ಟೆಡ್ ಬಿಲ್ಡಿಂಗ್ ಐತ್ರಿ. 3 ಸ್ಟೆಪ್ ಐತಿ ಇದು. 3 ದಿನದಿಂದ ಇಲ್ಲಿ ದಿವ್ಯಾಕ ಇದ್ರಂತ ಕಂಟಿನ್ಯೂಸ್ ಮಳೆ ಆಗತೈತಂತ. ಬಟ್ ನಾವು ಬಂದೇವು ಬಂದೇವು ಮಳೆನೇ ಆಗತ್ತಿಲ್ಲ. ನಾವು ಎಲ್ಲಿ ಇದನ್ನ ಹಂಗೆ ಅನ್ಬಾರ್ದ, ಬಟ್ 2 ದಿನದಿಂದ ಮಳೆನೇ ಇಲ್ಲ. ಬಾರಿಶ್ ತಾನ ದೀನ್ ದಿನ ಸೆ.
यार 3 दिन से क्या 4 दिन से इतनी अच्छी वेदर थी, आज कहाँ से इतनी गर्मी आई है, इतना धूप कहाँ से आई है, I have no idea. बहुत अच्छी वेदर थी, लाइक लिटरली 2 दिन पहले वेदर बहुत बढ़िया थी, अभी लग रहा है कि समर में आया है, लग नहीं रहा है कि मानसून आई है।
ನಮಗೆ ಅದ ಗೊತ್ತಾಗತ್ತಿಲ್ಲ. ದಿವ್ಯಾಕ ಇಲ್ಲಿ ಬಂದ ಫ್ಯಾಮಿಲಿ ಜೊತೆ ಇದ್ದಿದ್ರು ಅವ್ರು. ಅವ್ರು ಹೇಳಿದ್ದಕ್ಕೆ ನಾವು ಪಟ್ ಪಟ್ನ ಓಡ್ ಬಂದಿದ್ದ. ಮಾನ್ಸೂನ್ ವೆದರ್ ಮಸ್ತ್ ಐತಿ ಉದಯಪುರದ ಅಂತೇಳಿ. ಬಟ್ ಬರೋಡಕನ ವೆದರ್ ಫುಲ್ ಚೇಂಜ್ ಆಗ್ಬಿಡ್ತು, ಉಲ್ಟಾ ಆಗ್ಬಿಡ್ತು. ಎಲ್ಲಿ ನಾವು ಪನೋತಿದ್ದೇವೆ ಅಂತ ಅನಿಸ್ಬಿಡ್ತು. ಈ ಪ್ಲೇಸ್ ಪೂರ್ತಿ ನಿಮ್ಗೆ ಆರ್ಟ್ ಹಬ್ ಇದ್ದಂಗೆ ಐತಿ. ಹ್ಯಾಂಡಿಕ್ರಾಫ್ಟ್ ಪ್ಲೇಸಸ್ ನೋಡ್ರಿ, ಇವೆಲ್ಲ ಹ್ಯಾಂಡಿಕ್ರಾಫ್ಟ್ ಪ್ಲೇಸಸ್ ಅದಾವ, ಮತ್ತು ಜ್ಯುವೆಲರಿ ಶಾಪ್ಸ್ ಅದಾವ. ಮತ್ತು ನಿಮಗೆ ಬೇಕಂತಂದ್ರೆ ಅರಬಿ ಅಂಗಡಿನೂ ಈ ಸ್ಟ್ರೀಟ್ ಒಳಗೆ ನಿಮ್ಗೆ ನೋಡೋಕೆ ಸಿಗುತ್ತೆ. ಜಗದೀಶ್ ಟೆಂಪಲ್ ನೋಡ್ಬೋದು, ಇಲ್ಲೇ ಬೋರ್ಡ್ ಐತಿ. ಜಗದೀಶ್ ಟೆಂಪಲ್ ಬಾಜು ರೋಡ್ ಒಳಗೆ ರೈಟ್ ಬಂದ್ರೆ ನಿಮಗೆ ಈ ಏರಿಯಾ ನೋಡಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಕಸ್ಟಮೈಸ್ಡ್ ಟಿ ಶರ್ಟ್ ಮತ್ತು ಪೇಂಟಿಂಗ್ಸ್ ನೋಡಕ್ಕೆ ಸಿಗ್ತಾವೆ. ನಾವು ಮಧ್ಯಾಹ್ನದ ಲಂಚ್ ಮಾಡಕ್ಕೆ ಇಲ್ಲಿ ಬಂದೇವು ನೋಡ್ರಿ, ಜಗತ್ ನಿವಾಸ್ ಪ್ಯಾಲೇಸ್. ಪೂರ್ತಿ ಇದೆ ಸಂಧೆ ಸಂಧ್ಯಾಗ ಸಂಧೆ ಸಂಧ್ಯಾಗ ಮಸ್ತ್ ಬ್ಯೂಟಿಫುಲ್ ಸಿಟಿ ಐತಿ. Jagat Niwas Palace restaurant and bar ಐತಿ ಇದು. ಕಭಿ ಆಯ್ತು ಕ್ಯಾ ಇಧರ್?
अरे नहीं भाई, पहली बार।
पहली बार आ रहे हो? ನಾನು ಫಸ್ಟ್ ಟೈಮ್ ಅದ, मैं फर्स्ट टाइम आ रहा हूँ अभी इधर।
नाम सुना है बहुत, रील्स बहुत सारे देखे हैं, आज ट्राई करेंगे हम लोग।
मैं उदयपुर ही फर्स्ट टाइम आ रहा हूँ ना। हाँ,
नहीं, उदयपुर तो पांचवी छठी बार आ रहा हूँ।
कैसा लगता है आपको?
मस्त है।
कौन सा जगह अच्छा लगा था आपको, इतनी जगह घूम लिए?
उदयपुर में फतेह सागर शाम के टाइम।
हाँ, ಇವರಿಗೆ ಫತೇಹ್ ಸಾಗರ್ ಲೇಕ್ ಇಷ್ಟ ಅಂತ. ನಾನು ಹೋಗಿದ್ದೆ ಎಲ್ಲ ನಮ್ಗೆ ನಮ್ಮ ರೂಮೇ ಇಷ್ಟ ಆಗುತ್ತೆ. ಯಾಕಂತಂದ್ರೆ ಅಲ್ಲಿ ಮ್ಯಾನ್ ಆಂಬಿಯನ್ಸ್ ಐತಲ್ಲ, ನೀವು ಎಲ್ಲಿ ಹೊರಗೆ ಅಡ್ಡಾಡೋ ಅವಶ್ಯಕತೆನೇ ಇಲ್ಲ. ಅಲ್ಲಿದ್ದಾಗ ನಿಮ್ಗೆ ನೋಡೋಕೆ ಚಲೋ ಸಿಗ್ಬಿಡುತ್ತೆ. ಈಗ ನೋಡ್ರಿ, ಇಲ್ಲ ನಾವು ಜಗತ್ ನಿವಾಸ್ ಪ್ಯಾಲೇಸಿಗೆ ಬಂದೇವಿ. ಮಸ್ತ್ ವೆಲ್ ಕ್ರಾಫ್ಟೆಡ್ ಐತಿ ಇದು. ಒಳಗೆ ಅದೇನು ಹಳೆ ಬಿಲ್ಡಿಂಗ್ ಇರುತ್ತಲ್ಲ, ಅದನ್ನ ಸ್ವಲ್ಪ ರಿನೋವೇಟ್ ಮಾಡಿ ಇದನ್ನ ಇಂಟೀರಿಯರ್ ಏನು ಡಿಸೈನ್ ಮಾಡ್ರಲ್ಲ, ಇದು ಅನ್ನ ಹೊತ್ಕನಾಗ ಏನು ವರ್ಡ್ಸ್ ಇಲ್ಲ. ಇಲ್ಲಿ ಹಿತ್ತಾಳೆ ಪಾತ್ರೆಗಳಿಟ್ಟ ನೋಡ್ರಿ ಇಲ್ಲಿ ಕೆಳಗಿಂದ ಮ್ಯಾಗ ಸೈಜ್ ಅದನ್ನ ಡಿಫ್ರೆನ್ಶಿಯೇಟ್ ಮಾಡ್ಕೊಂತ ಹೋಗ್ಯಾರ. ಇಲ್ಲೂ ಹಂಗ ಮಾಡ್ಯಾರ. ಇದೊಂದು ಸಣ್ಣ ಸಣ್ಣ ಡೀಟೇಲಿಂಗ್ ಏನೈತಲ್ಲ, ಅದು ಈ ಲೊಕೇಶನ್ ಅದ ಆಂಬಿಯನ್ಸ್ ಜಾಸ್ತಿ ಮಾಡೋದು. ಇಲ್ಲಿ ಫಸ್ಟ್ ಫ್ಲೋರಿಗೆ ಎಂಟರ್ ಆಗಿ ಒಂದು ಮಿರರ್ ಆಗ್ಯಾರ. ಈ ಮಿರರ್ ಒಳಗೆ ವ್ಯೂ ನೋಡ್ರಿ ಇಲ್ಲಿ ನೀವು. ಪೂರ್ತಿ ಇದೇನ್ ಪ್ಯಾಲೇಸ್ ವ್ಯೂ ಐತಲ್ಲ, ಜಗತ್ ನಿವಾಸ್ ಪ್ಯಾಲೇಸ್ ಅಂತ ಹೋಟೆಲ್ ಇದ್ದ, ಇದು ಪೂರ್ತಿ ನಿಮಗೆ ವ್ಯೂ ಇದು ಒಂದ ಮಿರರ್ ಒಳಗೆ ಸಿಗುತ್ತೆ. ಅಷ್ಟು ಮಸ್ತ್ ಇದನ್ನ ಡಿಸೈನ್ ಮಾಡಿ ಕಟ್ಟನು ಮಾಡ್ಯಾರ, ಪೂರ್ತಿ ಕವರ್ ಆಗ್ಲಿ ಅಂತ ಹೇಳಿ. ಪೂರ್ತಿ ಫೋಟೋಜೆನಿಕ್ ಇದ್ರ ಅಂತಂದ್ರ ನಿಮಗಾಗೆ ಈ ಪ್ಲೇಸ್. ಒಳಗ ಬಂದ್ ಹುಡ್ಕ ಸೆಕೆಂಡ್ ಫ್ಲೋರ್ ಒಳಗ ಪ್ರಾಪರ್ಟಿ ನಿಮ್ಗೆ ಹಿಂಗ್ ನೋಡಕ್ ಆಗತ್ರಿ. ಡೈನಿಂಗ್ ಏರಿಯಾ ಇದೆ, ಎಕ್ಸ್ಕ್ಲೂಸಿವ್ಲಿ ಬುಕ್ ಮಾಡ್ಕೊಂಡಿದ್ವಿ ಈ ಏರಿಯಾ ಲೇಕ್ ವ್ಯೂ ಜೊತೆ. ಇದಕ್ಕೆ ಯಾವ ಸ್ಟೈಲ್ ಅಂತ ಹೇಳ್ತಿರ್ಬೋದು, ಕೌನ್ಸ ಸ್ಟೈಲ್ ಬೋಲ್ತೆ ಇಸ್ಕೋ? ಡಾಬಾದಾಗ ಕುಂದರ್ಸ್ತಾರಲ್ರಿ ಚಕ್ಳ ಮಕ್ಳು ಹಾಕೊಂಡ್ ಹಂಗೈತಿ. ಬೆಡ್ ಹಾಕ್ಯಾರ ತೆಳಗ ಆರಾಮ. ಇಲ್ಲಿ ಮಿಡಲ್ ಊಟ ಬರುತ್ತೆ. ಪೂರ್ತಿ ರಾಜಸ್ಥಾನಿ ಟೈಪ್ ಅಂತಿದೆ ವಿತ್ ಲೇಕ್ ವ್ಯೂ. ಈಗ ಎಲ್ಲಾರು ಬಂದ್ ಕುಂತವ್ ನೋಡ್ರಿ. ಇನ್ನ ಸಂದೀಪ್ ಭಯ್ಯ ಮತ್ತ ರಾಖಿ ದಿದಿ ಬರೋದಷ್ಟ ಬಾಕಿ ಐತಿ. ರಾಖಿ ಅಕ್ಕ ಮತ್ತ ಸಂದೀಪ್ ಅಣ್ಣ, ನಾನು ರಾಹುಲ್ ಭಯ್ಯ ಕೂಡ್ ಕುಂತೇವೆ. ಇಲ್ಲಿ ನಿಮ್ಗೆ ನಾನ್ ವೆಜ್ ಆಪ್ಷನ್ ಇರುತ್ತೆ ಮತ್ತು ನೀವು ಡ್ರಿಂಕ್ಸ್ ಮಾಡ್ತಾ ಡ್ರಿಂಕ್ಸ್ ಆಪ್ಷನ್ ಐತೆ ಐತೆ. ಮತ್ತು ಮೆನು ಬೇಕಂದ್ರೆ ನಿಮ್ಗೆ ಇಲ್ಲಿ ಸ್ಕ್ಯಾನರ್ ಕೊಟ್ರೆ ಸ್ಕ್ಯಾನರ್ ಅಲ್ಲಿಂದನ ನೀವು ಆರ್ಡರ್ ಮಾಡ್ಕೋಬೋದ. ನೋಡೋಣ ಅಂತ ಇನ್ನೊಂದು ಸ್ವಲ್ಪ ಒಂದು 40-50 ನಿಮಿಷದೊಳಗೆ ಬರ್ಬರ್ತಾ ಸನ್ಸೆಟ್ ಹಾಕೊಂತ ಬರುತ್ತೆ. ಅವಾಗ ಇನ್ನ ವ್ಯೂಸ್ ಮಸ್ತ್ ಆಕೊಂತ ಹೋಗುತ್ತೆ. ಇಲ್ಲಿ ನೋಡ್ರಿ, ಪನೀರ್ ಟಿಕ್ಕಾ ನಾವು ಆರ್ಡರ್ ಮಾಡಿದ್ವಿ. ಇದೇನು ಪ್ಲಾಟರ್ ಐತಿ, ಇದಕ್ಕ 775 ರೂಪಾಯಿ ಅಂತ, ಅದಕ್ಕ 400 ರೂಪಾಯಿ ಅಂತ ಕ್ರಿಸ್ಪಿ ಕಾರ್ನಿಗೆ. ಬಟ್ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ವಿ, ಅಷ್ಟೇನು ವರ್ತ್ ಅನಿಸ್ಲಿಲ್ಲ ನಮ್ಗೆ. ಜಾಗ ನಿಮ್ಗೆ ಫೋಟೋಜೆನಿಕ್ ಐತಿ, ಬಟ್ ಟೇಸ್ಟ್ ಬಗ್ಗೆ ಮಾತಾಡ್ಬೇಕಂದ್ರ ಹಿಂಗ ಅಂತ ಹೇಳಿ ನಮ್ದು ಹೇಳಕ್ ಬರ್ಬೋದ. ಇದೇನ್ ನಾನು ಡ್ರಿಂಕ್ ತರಿಸಿದೆಯಲ್ಲ ಗೋರೋ ಗೋರೋ, ಇದು ಚಲೋ ಇತ್ತು. ಆಪ್ಕಾ ಡ್ರಿಂಕ್ ಐಸೆ ಅವ್ರದ್ದು ರಿಯಾಕ್ಷನ್ ಮೇಲೆ ನೀವು ತಿಳ್ಕೊಬೋದು. ಬರ್ರಿ, ಇದೆಲ್ಲ ಫಿನಿಶ್ ಮಾಡ್ದೇವಂತ. ನಾವು ಹಿಂಗೆ ವಿಡಿಯೋ ನೋಡಿಸ್ಕೊಂತ ಬಂದಿದ್ವಿ, ಬಟ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆತ. ಯಾವ್ದೋ ಒಂದ್ ಎರಡು ಪ್ಲೇಸ್ ನೋಡ್ಯಾರ ಅಂತ, ಚಲೋ ಅದಾವ ಅಂತ. ಹಾ, ಹೇಗಿದೆ ಟೇಸ್ಟ್?
ಚೆನ್ನಾಗಿಲ್ಲ ಅನ್ನೋದು.
ಹಾ, ನೋಡ್ರಿ, ಚೆನ್ನಾಗಿಲ್ಲ ಅಂತ. ನಿಮ್ಗೆ ಹೇಗ ಅನಿಸ್ತು?
ಬಂದಿಲ್ಲ.
ಬಂದಿಲ್ಲ ನೋಡ್ರಿ. ನಮ್ದು ಮೇನ್ ಕೋರ್ಸ್ ಬಂದೈತಿ. 800 ರೂಪಾಯಿ ಬಿರಿಯಾನಿ, 500 ರೂಪಾಯಿದ ದಾಲ್ ತಡ್ಕ, ಮತ್ತೆ ಇಲ್ಲಿ 140 ರೂಪಾಯ್ದ ತಂದೂರಿ ರೊಟ್ಟಿ. ಹೈ ಕ್ಲಾಸ್ ಆಂಬಿಯನ್ಸ್ ಐತಿ ಮತ್ತೆ ಇವ್ರದ್ದು ಲೊಕೇಶನ್ ಸಂಬಂಧ ಒಂದ್ ಸ್ವಲ್ಪ ಡೈನಾಮಿಕ್ ಪ್ರೈಸಿಂಗ್ ಆಗುತ್ತೆ. ಬಟ್ ಟೇಸ್ಟ್ ನಾವು ಚಲೋ ಎಕ್ಸ್ಪೆಕ್ಟ್ ಮಾಡತ್ತಿದ್ವಿ. ಅದ್ ನೋಡೋಣ ಅಂತ ಹೆಂಗಾಗತ್ತೆ ಅಂತೇಳಿ. ನಾವು ಏನ್ ಸ್ಟಾರ್ಟರ್ಸ್ ತರಿಸಿದ್ವಲ್ಲ, ಅದಂತೂ ವರ್ತ್ ಅನಿಸ್ಲಿಲ್ಲ. ಇವು ಹಂಗ ಇದ್ರ ತುಂಬಾ ಡ್ರಿಂಕ್ ಕಿಂತ ಹೆಚ್ಚಿಗೆ ಐಸನ್ನ ತುಂಬಿತ್ತ. ಬರ್ರಿ, ನೋಡೋಣ ಅಂತ ಹೆಂಗೈತೆ ಟೇಸ್ಟ್ ಅಂತ ಹೇಳಿ. ಬರ್ಡೇ ಬಾಯ್ ಆದಂತ ಸ್ಯಾಂಡಿ ಬಾಯ್ ಅವ್ರಿಗೆ ಒಂದು ಹ್ಯಾಪಿ ಬರ್ಡೇ ಅಂತ ಹೇಳಿ ಹಾಕ್ಬಿಡ್ರಿ. ನಾವೀಗ ಟೇಸ್ಟ್ ಮಾಡೋಣ ಅಂತ. ಈಗ ಒಂದ್ಸ
ಪನೀರ್.
ಕಡಾಯಿ ಪನ್ನೀರ. ಅಣ್ಣನ ಫೇಸ್ ಎಕ್ಸ್ಪ್ರೆಷನ್ ನೋಡಿ ನೀವು ತಿಳ್ಕೊಬೋದಾ? ಅವರ ಎಲ್ಲರಿಗೂ ಸರ್ವ್ ಮಾಡತ್ತಾರ. Thank you ಅಣ್ಣ. ಸರಿ, thank you, ಧನ್ಯವಾದ.
ವೆಜ್ ಬಿರಿಯಾನಿ ನಿಮ್ಗೆ ಹಿಂಗೆ ನೋಡಕ್ ಸಿಗುತ್ತೆ ನೋಡ್ರಿ. ಕ್ಯಾರೆಟ್ ದೊಡ್ಡ ದೊಡ್ಡ ಪೀಸ್ ಅದಾವ ಮತ್ತು ದಾವತ್ ಅಕ್ಕಿ ಐತೆ. ಕ್ವಾಲಿಟಿ ರೈಸ್ ಅಂತೂ ಅನ್ಸೋದಾದ್ರೆ, ಬಟ್ ಟೇಸ್ಟ್ ನೋಡ್ಬೇಕು ಹೆಂಗೈತೆ. ಹಂಗ ಅನ್ಸದ ಟೇಸ್ಟ್. ಎಲ್ಲ ಬಾಯ್ಲ್ ಮಾಡಿ ಆಮೇಲೆ ಸ್ವಲ್ಪ ಮಸಾಲೆ ಹಾಕಿ ಫ್ರೈ ಮಾಡ್ದಂಗೆ ಐತಿ.
इसको पैक करवा दूँ? गाड़ी से आ रहे हैं ना।
ಬಿರಿಯಾನಿ ಸ್ಟೈಲ ಬರೋದಿಲ್ಲ.
रूम में अपने अपने दाल वाल बढ़िया मिलता है लेना।
ಮತ್ತು ಇದು ಸ್ವಲ್ಪ ಪನ್ನೀರ್ ಗ್ರೇವಿ ಐತಲ್ಲ, ಇದು ಥಿಕ್ ಅನ್ಸತೈತಿ.
यहाँ तक कि हमारे होटल में भी गर्म फूड बहुत अच्छे रहते हैं।
ನೋಡೋದಾಗೆಲ್ಲ ಚಲೋ ಅನ್ಸತೈತಿ, ಬಟ್ ಟೇಸ್ಟ್
कहाँ पे? मेवाड़ी में?
होटल में, हाँ।
ಇದೊಂದು ಸ್ವಲ್ಪ ಚಲೋ ಐತಿ, ಬಟ್ ಹೆವಿ ಮಸಾಲೆ ಐತಿ. ಅಷ್ಟೇ ಇದಾಗಲಿಲ್ಲ. ಆಂಬಿಯನ್ಸಿಗೆ ನೀವು ಪ್ರಿಫರ್ ಮಾಡ್ಬೋದು, ಬಟ್ ನಿಮ್ಗೆ ಚಲೋ ಊಟ ಬೇಕಂತಂತಂದ್ರೆ
उल्टी कर दूंगा।
ये बड़ा वाला।
ನಾ ಹೇಳ್ದಂಗೆ ನಿಮ್ಗೆ ನಿನ್ನೆ ವಿಡಿಯೋದಾಗ ನಿಮ್ಗೆ ಚಾಯ್ಸ್ ಐತಿ. ಅದೇನದು ಹೋಟೆಲ್ಗೆ ಹೋಗಿದ್ವಲ್ರಿ, ಅದ ಜಲ್ ಮಹಲ್ ಪ್ಯಾಲೇಸ್. ನಾವು ಅದನ್ನ ಇಂಟರ್ನೆಟ್ ಒಳಗೆ ಬಂದಂಥ ಫೇಮಸ್, ಹಂಗೆ ನಮ್ಮಂಗೆ ಇನ್ಫ್ಲೂಯೆನ್ಸರ್ಸ್ ಪ್ರಮೋಟ್ ಮಾಡಿದ್ದು ನೋಡಿ ಹೋಗಿದ್ವಿ. ಬಟ್ ನಂಗೆ ಒಂದು ಸ್ವಲ್ಪ ಅದು ಡಿಗ್ರೇಡೆಡ್ ಅನ್ನಿಸ್ತಾ, ನಂಗೂ ಬೇಜಾರು ಅನ್ನಿಸ್ತು. ಯಾಕಂತಂದ್ರೆ ಚಲೋ ಇಲ್ದಿರೋ ಜನ ಇದನ್ನು ಪ್ರಮೋಟ್ ಮಾಡ್ರಿ ಅಂತೇಳಿ. ಬಟ್ ನಾನೇನು ಪ್ರಮೋಟ್ ಮಾಡತ್ತನಲ್ಲ, ಇದಕ್ಕೆ ನಾ ರೊಕ್ಕ ತೊಗೊಂಡಿಲ್ಲ, ನನ್ನ ಖರ್ಚಲ್ಲೇ ಬಂದಿದ್ದು ರೊಕ್ಕಲೇ ನಾನು ನಿಮ್ಗೆ ಹೇಳತ್ತೀನಿ. ನಾನು ವಾಪಸ್ ಈಗ ಬಂದೇನಿ ರೀ ಜಲ್ಸಾ ರೆಸ್ಟೋರೆಂಟ್ ಮೆವಾಡಿ ವಿಲ್ಲಾ ಅಂದ್ರೆ ನಮ್ಮ ಹೋಟೆಲ್ ಮೇಲನೇ ಐತಿ. ಇಲ್ಲಿ ನೋಡ್ಬೋದು ನೀವು, ಮಸ್ತ್ ಆ್ಯಂಬಿಯನ್ಸ್ ಐತಿ. ಹಿಂದಿನ ವಿಡಿಯೋ ಒಳಗೆ ಇದ್ರದ್ದು ಪೂರ್ತಿ ಡೀಟೇಲ್ಡ್ ವಿಡಿಯೋ ನೋಡಿರ್ತೀರಿ ಅಂತ ಹೇಳಿ ಅನ್ಕೋತೀನಿ. ಇಲ್ಲಿ ನಿಮಗೆ ಕುಂದ್ರಾಕೆಲ್ಲ ಪ್ಲೇಸಸ್ ಐತಿ ಮತ್ತು ಇಲ್ಲಿಂದನೇ ನೀವು ಬೆಸ್ಟ್ ಸನ್ಸೆಟ್ನು ಎಂಜಾಯ್ ಮಾಡ್ಬೋದು. ವಾವ್, ಏನೈತ್ರಿ ಸನ್ಸೆಟ್! ಇದನ್ನು ಎಂಜಾಯ್ ಮಾಡ್ಬೇಕಂದ್ರೆ ನೀವು ಬರ್ಬೇಕು ಜಲ್ಸಾ ರೆಸ್ಟೋರೆಂಟ್ ಮೆವಾಡಿ ವಿಲ್ಲಾ. ಸ್ವೀಟ್ ಕಾರ್ನ ಮತ್ತು ಇಲ್ಲೇ ಹರಬರ ಕಬಾಬ ನಾವು ಆರ್ಡ್ರ್ ಮಾಡಿದ್ದೀವಿ. ಸನ್ಸೆಟ್ ಅಂತೂ ಪೂರ್ತಿ ಆತ. राहुल भाई, कैसा है?
मस्त है।
व्लॉग बना रहे हो क्या?
जहाँ पे हम लोग गए थे ना वो जगह, क्या ब्लॉग मैं नहीं बनाता ब्लॉग व्लॉग, सिर्फ train,
train Train में क्या बनाते हो?
only train. जगत में जो हम लोग गए थे तो बहुत ही।
ಇವರು ಹಿಂದೆ ನೀವು ವ್ಯೂ ಎಂಜಾಯ್ ಮಾಡ್ತಿರ್ಬೋದ್ರಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ನಾನು ಟಾರ್ಚ್ ಹಾಕೇನೆ, ಹಿಂದಿಂದ ಫುಲ್ ಬ್ಲೂ ಆಗೈತಿ ಎಲ್ಲ ಸ್ಕೈಸ್. 6 ಗಂಟೆ ಸುಮಾರು ಇಲ್ಲಿ ಎಂಟ್ರಿ ಆಗಿದ್ದೀವಿ ನಾವು. ಈಗ ನೋಡ್ರಿ ಇಲ್ಲಿ ಹೊಳ್ಳಿ ರಾತ್ರಿ 8:30 9 ಆಗಿ ಬಂತು. ಇಲ್ಲಿಂದ ಎದ್ದೇ ಇಲ್ಲ ನಾವು. ಅಷ್ಟು ಮಸ್ತ್ ವೈಬ್ಸ್ ನಿಮಗೆ ಇಲ್ಲಿ ನೋಡಕ್ಕೆ ಸಿಗುತ್ತೆ. ಫೈನಲಿ ನೋಡ್ರಿ ಇಲ್ಲಿ ನಾವೀಗ ಫತೇಹ್ ಸಾಗರ್ ಲೇಕದ ವ್ಯೂ ಪಾಯಿಂಟಿಗೆ ಬಂದೇವಿ. ಇಲ್ಲೇ ನಿಮ್ಗೆ ನಾನು ಹಿಂದಿನ ವಿಡಿಯೋ ಒಳಗೆ ತೋರಿಸಿದ್ದೆ ಅಲ್ಲ, ಮಸ್ತ್ ಮಸ್ತ್ ಕೆಫೆಟೇರಿಯಾಸ್ ಎಲ್ಲ ಅದಾವ ಅಂತಂತೇಳಿ. ಇಲ್ಲಿ ಪಾರ್ಕಿಂಗ್ ಮಾಡಿದೀವಿ ನಾವು ಸೈಡಿಗೆ. ಪೂರ್ತಿ 2ರಿಂದ 2.5 ಕಿಲೋಮೀಟರ್ ಇದು ದಂಡಿಗೆ ನಿಮಗೆ ಮಸ್ತ್ ವೈಬ್ ಬರೋದೈತಿ. ಉದಯಪುರ ಹೆಸ್ರಿಗೆ ತಕ್ಕಂಗೆ ಸಿಟಿ ಆಫ್ ಲೇಕ್ಸ್ ಇದ್ದೇ ಐತಿ. ಹೇಳ್ದಂಗೆ ನಿಮ್ಗೆ ಹೇಳ್ಬೇಕಂತಂದ್ರೆ ಮೊನ್ನೆ ವಿಡಿಯೋ ಒಳಗೆ ಹೋಗಿದ್ದೆ, ಹೇಳಿದ್ದೆ, ಅದನ್ನ ನೋಡಿಲ್ಲ ಅಂದ್ರೆ ಈಗ ಹೇಳ್ತೇನೆ ನೋಡ್ರಿ. ಉದಯಪುರ ಒಳಗೆ ನಿಮ್ಗೆ ದೊಡ್ಡ ಲೇಕ್ ಎರಡು ಸಿಗ್ತಾವೆ. ಲೇಕ್ ಪಿಚೋಲಾ ನಮ್ಮ ರೂಮ್ ಮುಂದಿರೋದು ಒಂದ, ಇನ್ನೊಂದು ಬರುತ್ತೆ ಫತೇಹ್ ಸಾಗರ್ ಲೇಕ್ ಅಂತಂತೇಳಿ, ಅದ ಇದ FSL ಅಂತೇಳಿ ಕರೀತಾರೆ.
ಈಗ ನಾವು ಬಂದೇವ್ರಿ ಶಿವಸಾಗರ, FSL ಮುಂದೆ ಐತಿ ಇದು. ನೋಡಿ, ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ನಿಮಗೆ ಸ್ಟ್ರೀಟ್ ಸ್ಟೈಲ್ ಫುಡ್. ಉದಯಪುರ ಒಳಗೆ ಎಲ್ಲಿ ನೋಡತ್ತೀರ ಅಂತಂದ್ರೆ ಒಂದು ಈವ್ನಿಂಗ್ ಟೈಮ್ ಹ್ಯಾಂಗ್ಔಟ್ ಮಾಡಕ್ಕೆ ಬರ್ತೀರಂತಂದ್ರೆ FSL lake ನೋಡ್ಕೊಂತ ಸಜೆಸ್ಟ್ ಮಾಡ್ತಾನೆ ಶಿವಸಾಗರ. ಇಲ್ಲ ನಾವು ತೊಗೊಂಡೇವಿ ಕೋಲ್ಡ್ ಕಾಫಿ ಮತ್ತು ಹಾಟ್ ಚಾಕ್ಲೇಟು ಬಂದೈತೆ. ವಾವ್, ಹಾಟ್ ಚಾಕ್ಲೇಟ್ ನೋಡ್ರಿ ಇಲ್ಲಿ ಪೂರ್ತಿ ಮಟ್ಕ ಒಳಗೆ ಕೊಟ್ರೆ. ಹಾಟ್ ಚಾಕ್ಲೇಟ್ ನೋಡ್ರಿ ಇಲ್ಲಿ ಪೂರ್ತಿ ಮಟ್ಕ ಒಳಗೆ ಕೊಟ್ರೆ. ಮಟ್ಕ ಕುಲ್ಲಡ್ ಅಂತಾರಲ್ಲಿ ಇವ್ರು ಮಡಿಕಿದ. ನಾನು RCD travel plus food stories ಅಂತೇಳಿ ಮಾಡ್ಬೇಕಂತ ಮಾಡಿ ನೋಡ್ರಿ ಚಾನಲ್ ಹೆಸರು. ಯಾಕೆ ಹೇಳ್ರಿ, ಟ್ರಾವೆಲ್ಕಿಂತ ಹೆಚ್ಚಿಗೆ ನಂದು ಬರೀ ಫುಡ್ ಬರೋ ನೋಡಕ್ಕೆ ಸಿಗತ್ತೆ. ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ಲ ಅಷ್ಟು ತಿಕ್ಕಿಲ್ಲ, ಬಟ್ ಟೇಸ್ಟ್ ಮೈಲ್ಡಾಗಿ ಚೆನ್ನಾಗೈತೆ. ನೀವು ಬರ್ತೀರಾ ಅಂದರೆ ಇಲ್ಲಿ ಟ್ರೈ ಮಾಡ್ಬೋದು. ಮೇನ್ ಅಟ್ರಾಕ್ಷನ್ ಇದೆ ನಿಮ್ದು ರಾಮ್ಘಾಟ್ ಬ್ರಿಡ್ಜ್ ಅಂತಾರಲ್ಲ, ಇಲ್ಲಿ ಬಂದೇವಿ. ಒನ್ ಡೇ ಇಲ್ಲಿ ಸ್ಟೇ ಮಾಡ್ಬೇಕು ನೋಡ್ರಿ. ಹೆಂಗೆ ಕಾಮೆಂಟ್ ಮಾಡ್ತೀವಿ ಹೆಸ್ರು ಬೇಕೇನಂತೇಳಿ. 1.5 ಲಕ್ಷ ರೂಪಾಯಿ ಒನ್ ಡೇದು ಸ್ಟೇ ಅದ. ಈಗ ಆಫ್ ಸೀಸನ್ ಇರೋದು ಕಮ್ಮಿ ಐತಿ. ಸೀಸನ್ ಒಳಗೆ ಬಂದ್ರೆ 1.5 ಲಕ್ಷ ರೂಪಾಯಿ ತಾಜ್ ಲೇಕ್ ಪ್ಯಾಲೇಸ್. ಆ ಸೈಡ್ ಏನು ಬಂದಿವಲ್ಲ ಅದ ರಾಮ್ಘಾಟ್ ಇತ್ರಿ. ಈಗೇನು ಬಂದಿವಲ್ಲ ಮಾತಾ ಜಾನಕಿದ ಘಾಟಿಗೆ ನಾವು ಎಂಟ್ರ್ ಆಗಿವಿ. ಇಲ್ಲಿಂದ ಹಾಶ ಅಲ್ಲೇ ನೋಡೋದ್ರಲ್ಲ, ಆ ಸೈಡಿಂದ ನಾವು ಹಾಸಿ ಬಂದ್ವಿ. ಅಲ್ಲೆಲ್ಲ ಅಲ್ಲೆಲ್ಲ ಮ್ಯೂಸಿಕಲ್ ನೈಟು ಸ್ಟಾರ್ಟ್ ಆಯ್ತು ನೋಡ್ರಿ ಇಲ್ಲಿ. ಕಾನ್ಸರ್ಟ್ ಹೋಗೋದು ಬೇಡ ನೀವು, ಇವ್ರು ಅಷ್ಟು ಚಂದ ಹಾಡ್ತಾರೆ. ಯಾಕಂದ್ರೆ ಅಂಡರ್ ರೇಟೆಡ್ ಟ್ಯಾಲೆಂಟ್ಸ್ಗಳೆಲ್ಲ ಇಂಥ ಜಾಗದೊಳಗೆ ಇರ್ತಾರೆ. ನೋಡ್ರಿ ವಾಪಸ್ ರೂಮಿಗೆ ಬಂದೇವಿ. ಪೂರ್ತಿ ಹೇಳಿನಲ್ಲ ನಾನು, RCD travel stories ತೆಗೆದು RCD food and travel stories ಅಂತೇಳಿ ನನ್ನ ಚಾನಲ್ ನೇಮ್ ಚೇಂಜ್ ಮಾಡೇ ಬಿಡ್ತೀನಿ. ಯಾಕಂತಂದ್ರೆ ಅಣ್ಣ ಜೊತೆ ಟ್ರಾವೆಲ್ ಮಾಡತ್ತೀವಿ ಅಂದ್ರೆ ಬರೀ ಫುಡ್ಡನ್ನು ಎಕ್ಸ್ಪ್ಲೋರ್ ಮಾಡೋದಾಗುತ್ತು, ಟ್ರಾವೆಲ್ ಮಾಡೋದು ಎರಡೂ ಆಗುತ್ತೆ ಮಿಕ್ಸ್ ಅಂತೇಳಿ. ಇಲ್ಲೈತಿ ಕಾಜು ಕರಿ ಫೇವ್ರೇಟ್ ಹೋಟೆಲ್ ನಟರಾಜದಿಂದ ಅಂತ. ಇಲ್ಲೇ ನಾವು ಜಲ್ಸಾ ರೆಸ್ಟೋರೆಂಟ್ದಿಂದ ರೂಮಿಗೆ ನಾನು ಊಟ ತರಿಸ್ಕೊಂಡೆ.
रात की 11 बजे।
ನೋಡ್ರಿ 11 ಗಂಟೆಗೆ ಕಿಂಗ್ ರಾಜಧಾನಿ, king with king Rajdhani.
CR Rajdhani.
Y king with king. ಎಲ್ಲರಿಗೂ ಶುಭ ಮುಂಜಾನೆ ರೀ, ಶುಭ ಮುಂಜಾನೆ. Day 2 the vlog ಇವತ್ತು ಎಂಡ್ ಮಾಡತ್ತೀವಿ ನಾವು. ಎಂಡ್ ಮಾಡತ್ತೀವಿ ಒಂದು ಬ್ಯೂಟಿಫುಲ್ ಮತ್ತು ಟೇಸ್ಟಿ ಆ್ಯಂಡ್ ಡೆಲಿಷಿಯಸ್ ಬ್ರೇಕ್ಫಾಸ್ಟಿಂದ. ನೋಡ್ರಿ ಇಲ್ಲೇ ಸಂಡೇ ಭಯ್ಯ ವರ್ಕ್ ಮಾಡತ್ತಾರ. ನಮಸ್ಕಾರ, ಗುಡ್ ಮಾರ್ನಿಂಗ್ ಭಯ್ಯ.
ನಮಸ್ಕಾರ.
ನಮಸ್ಕಾರ ಮನ್ನ, good morning.
Good morning, good morning.
ಇಲ್ಲಿ ನೋಡ್ರಿ, ವಾವ್, ಎಷ್ಟು ಮಸ್ತ್ ಐತಿ. ನಾರ್ತ್ ಸೈಡ್ ಬಂದಿರ ಅಂದ್ರೆ ಇದು ಅವಲಕ್ಕಿ ಮಸ್ತ್ ನೋಡಕ್ ಸಿಗುತ್ತೆ. ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಸ್ತ್, ನಿಂಬೆ ಹಣ್ಣು.
ನಿಂಬೆಹಣ್ಣು.
ಮತ್ತೆ ಇಲ್ಲೇ ಪರಾಟನೂ ತರಿಸಿವಿ. ಇಲ್ಲೇ ಇದು ಪರಾಟ ಜೊತೆ ತಿನ್ನಾಕ ಪಿಕಲ ಮತ್ತೆ ಕರ್ಡನು ಐತಿ. ಬರ್ರಿ ಈ day.
You are missing idli sambar.
ಹಾ ಅಣ್ಣ, ಸ್ವಲ್ಪ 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 ಸ್ವಲ್ಪ.
ಸ್ವಲ್ಪ.
ಬರ್ರಿ, Day 2 the ಲಾಗ್ನ ಇಲ್ಲಿಗೆ ಆಡೋಣಂತ. Day 3 ಒಳಗೆ ನಾವು ಎಕ್ಸ್ಪ್ಲೋರ್ ಮಾಡಕ್ ಹೊಂಟೇವಿ. ಏನು ಲೊಕೇಶನ್ ಹೊಂಟೇವಲ್ಲ, ಆ ಲೊಕೇಶನ್ಗೆ ಗ್ರೇಟ್ ವಾಲ್ ಆಫ್ ಇಂಡಿಯಾ ಅಂತಾನೆ ಕರೀತಾರ. ಎಕ್ಸೈಟೆಡ್ ಅದಾರ ಅಂತ ಅನ್ಕೋತಾನ. ಕುಂಬಲ್ಗಡ ಒಂದು ಲುಕ್ ನೋಡ್ಕೊಂಬರ್ರಿ. ಈ ವಿಡಿಯೋನ ಇಲ್ಲಿಗೆ ಇಡೋಣಂತ. ಸಿಗನಂತ್ರಿ ಮುಂದಿನ ಒಳಗ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.